ಏನು ಮಾಡ್ತಾಯಿದ್ದೀ?
ಬಂದ್ರಾ? ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೆ. ಹೇಳ್ದ್ರಾ ವಯ್ಯಂಗೆ?
ಅಯ್ಯೋ ಹೇಳ್ದೆ.
ಏನಂದ?
ಅವಯ್ಯ ಅವ್ರ ಹೆಂಡ್ತಿ ಎಲ್ಲರೂ ಸೇರ್ಕೊಂಡು ಬಾಯಿಗೆ ಬಂದಂಗೆ ಬೋದ್ರು.
ಯಾಕಂತೆ?
ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಇದ್ದಕ್ಕಿದ್ದಂಗೆ ಹೋಯ್ತೀನಿ ಅಂತ ಇದ್ದೀರಲ್ಲ ಅಂತ. ಬರೋವಾಗ ಮಾತ್ರ ಹಂಗೆ ಬರ್ತೀರಿ, ಹೋಗುವಾಗ ಹಿಂಗೆ ಆಡ್ತೀರಿ. ಈಗ ನಾವು ಬೇರೆ ಜನ ಎಲ್ಲಿ ಹುಡ್ಕವ, ಹಿಂಗೆ ಸಡನ್ನಾಗಿ ಹೋಯ್ತೀನಿ ಅಂದರೆ ಸಂಬಳ ಜಾಸ್ತಿ ಮಾಡ್ತೀನಿ, ಇಲ್ಲೇ ಇರಿ ಹಂಗೆ ಹಿಂಗೆ ಅಂತ ಅಷ್ಟೊಂದು ಇದು ಮಾಡಿದ್ರು. ನಾನು ಇಲ್ಲ ಗೌಡ್ರೆ ಆಯ್ಕಿಲ್ಲ, ನಾವು ಹೋಗ್ಲೇಬೇಕು, ಅದೇನು ಲೆಕ್ಕಾಚಾರ ಹಾಕ್ಬಿಟ್ಟು ಕಾಸು ಕೊಡಿ ಹೋಯ್ತೀವಿ ಅಂತಂದೆ. ಆಯಿತು ಬಿಡು ಹೋಗೋರು, ನೀನು ಏನು ಮಾಡೋಕ್ಕಾಯ್ತದೆ ಹೋಗಿ ಅಂತಂದರು.
ಅಯ್ಯ ನಮ್ಮ ಕಷ್ಟ ನಮಗೆ, ವಯ್ಯನ್ ಜೀತ ಮಾಡ್ಕೊ ಇರ್ಬೇಕಾ? ಅದಕ್ಕೆ ಏನಂದ?
ಅದೇ ಲೆಕ್ಕಾಚಾರ ಮಾಡಿಸ್ತಾ ಅದೇನು.
ಎಷ್ಟು ಕೊಟ್ಟ ಕಾಸ?
ಯಾವ ಕಾಸು ಕೊಟ್ಟನು? ನಾವು ಒಯ್ತೀವಿ ಏನೋ ಕಾಪಕ್ಕೋ ಏನೋ, ಸರಿಯಾಗಿ ಲೆಕ್ಕನೇ ಹಾಕ್ನಿಲ್ಲ. ನಮ್ಮ ಲೆಕ್ಕನೇ ಒಂಥರ, ವಯ್ಯನ ಲೆಕ್ಕನೇ ಒಂಥರ. ನಾನು ಸುಮಾರಾಗಿ ಲೆಕ್ಕ ಹಾಕೊಂಡು ಇನ್ನೊಂದು ಹತ್ತು ಸಾವಿರ ಕೊಡ್ತಾರೆ ಅಂತ ಅನ್ಕೊಂಡೆ. ಅವ ಏನಾದ್ರೆ ಹೆಂಗೆಂಗೋ ಲೆಕ್ಕ ಹಾಕ್ತಾ, ಇನ್ನು ಒಂದು ರೂಪಾಯಿನೂ ನಿಮಗೆ ಕೊಡಂಗಿಲ್ಲ ಅಂದ.
ಆ ಒಂದು ರೂಪಾಯಿನೂ ಕೊಡಂಗಿಲ್ವಾ? ಇಬ್ರು ಕೆಲಸ ಮಾಡಿವಿ, ಕಾಸು ಇಸ್ಕೊತಿತ್ತಿಲ್ಲ, ನೂರಿನ್ನೂರು ರೂಪಾಯಿ ಅಷ್ಟೇ ತಾನೇ ಇಸ್ಕೊತಿತ್ತು.
ಅದೇನೋ ಒಂದು ಅರ್ಥ ಆಗ್ಮೇಲೆ ಹಂಗೆ ಹಿಂಗೆ ಅದು ಹೆಂಗೆಂಗೋ ಲೆಕ್ಕ ಹಾಕ್ಬಿಟ್ಟು ಈಗ ನೀನೇ ನಂಗೆ ಕೊಡಬೇಕು ಒಂದು ಸಾವಿರವ, ನಾನು ಹಿಂಗೆ ಒಂದು ರೂಪಾಯಿನೂ ಕೊಡಂಗಿಲ್ಲ, ಬಾಡಿಗೆ ಆ ಖರ್ಚು ಈ ಖರ್ಚು ಅಂತ ಅದೇನೇನೋ ಹೇಳ್ದೋ, ನನಗೂ ಅರ್ಥನೇ ಆಗ್ಲಿಲ್ಲ. ನಾವು ಒಯ್ತೀವೇನೋ ಕಾಪಕ್ಕೆ ಹೆಂಗೆ ಮಾಡಿದ್ನೋ ಏನೋ ಗೊತ್ತಿಲ್ಲ.
ವಾ, ಮತ್ತೀಗ ಏನು ಮಾಡೋದು?
ಏನು ಮಾಡೋದು? ನಾನು ಅಷ್ಟೊಂದು ಹೇಳ್ದೆ ಅವ್ರಿಗೆ, ಇಲ್ಲ ಇಲ್ಲ ಇಷ್ಟೇ ಆಗಿರೋದು, ನಾನು ಲೆಕ್ಕ ಬರ್ಕೊಂಡಿನಿ ಅಂತ ಬುಕ್ ತೋರಿಸ್ತಿದ್ದೆ, ನನಗೇನು ಗೊತ್ತಾದ್ದ? ಆಯಿತು ನಿಮ್ಮ ದಮ್ಮಯ್ಯ, ನಾವು ಊರಿಗೆ ಹೋಗಾರ ಬಸ್ ಚಾರ್ಜ್ ಕೊಡಿ ಅಂದ್ಬಿಟ್ಟು ಒಂದು ಎರಡು ಸಾವಿರ ರೂಪಾಯಿ ಇಸ್ಕೊ ಬಂದೆ ಅಷ್ಟೇ.
ಸರಿ ಅದನ್ ಬಿಡವಯ್ಯ, ಅಂತ ಇರೋಕ್ ಬೆಂಕಿ ಯಾಕ? ಏನು ಅಗ್ರಿಮೆಂಟ್ ಮಾಡ್ಕೊಡ್ತಿದ್ವಂತ, ಇಲ್ಲೇ ಇರ್ತೀವಿ ಸಾಯಗಂಟ ಅಂತ.
ಅಯ್ಯೋ ಬಿಡು, ಏನು ಮಾಡೋಕ್ಕದ್ದು? ಯಾಕೆ ಹಿಂಗೆ ಬಿದ್ದಿದ್ದಾಳೆ ಇವಳು?
ಬಿತ್ಕೊಳ್ಳಿ ಬಾ, ನಡಿ ಎಲ್ಲ ತುಂಬ್ಕೊ ಹೋಗ್ಕಾಯ್ತದೆ.
ನೋಡ್ಕೊಳ್ಳ ಜಪಾನಾಗಿ.
ನೋಡ್ಕೊತಾನೆ ಅವಳು, ಎಲ್ಲೋದ್ರು ಬಿಡ್ತೆಲ್ಲ ಜೊತೆಲೆ ಹೋಯ್ತಾನೆ. ನಡಿ ಬಟ್ಟೆ ಎಲ್ಲ ತುಂಬ್ಕೊ ನೀನು ಅವನುವೆ. ಆ ಭವ್ಯ ಎಂತ ಕೆಲಸ ಮಾಡ್ಬಿಟ್ಲು, ಜೊತೆಲೇ ಇದ್ಕೊಂಡು ನನಗೆ ಮೋಸ ಮಾಡ್ಬಿಟ್ಲಲ್ಲ. ಥೂ, ಅವಳು ಒಬ್ಳು ಫ್ರೆಂಡ ಅರುಣ ಅವೆಲ್ಲ ನನಗೆ ತಕೊಟ್ಟ ತಕ್ಷಣ ಹೊಟ್ಟೆ ಉರ್ಕೊಂಡು ಅವಳು ಅವರ್ ತಕೊಟ್ಟಿಲ್ಲ ಅಂತ ಈ ಥರ ಎಲ್ಲ ನಮ್ಮ ಅಮ್ಮಂಗೆ ಹೇಳ್ಬಿಟ್ಲಲ್ಲ. ನಾನು ಅರುಣ ಎಷ್ಟು ಚೆನ್ನಾಗಿದ್ದು, ಈಗ ಅವನು ಎಷ್ಟು ಫೋನ್ ಮಾಡಿರ್ತಾನೋ ಏನೋ. ನಮ್ಮಮ್ಮ ಮಡಿಕಣದೆ ಫೋನ್, ಬಾತ್ರೂಮ್ಗೆ ಹೋದ್ರೆ ಜೊತೆಲೇ ಬರ್ತದೆ. ಊರಿಗೆ ಬೇರೆ ಕರ್ಕೊಂಡು ಹೋಯ್ತೀನಿ ಅಂತವ್ರೆ. ಈಗ ನಾನು ಏನು ಮಾಡಲಿ? ಅವ್ನಿಗೆ ಹೆಂಗೆ ವಿಷಯ ತಿಳಿಸ್ಲಿ? ಅವನ ಜೊತೆ ಹೆಂಗೆ ಮಾತಾಡಲಿ? ಅವ್ನು ಬಿಟ್ಟಿರಕ್ ನನ್ನ ಕೈಲಿ ಹಾಕಿಲ್ಲ, ಅವನಿಲ್ಲದೆ ಬದುಕಕ್ ನನ್ನ ಕೈಲಿ ಆಯ್ಕಿಲ್ಲ. ನಾನು ಏನು ಮಾಡಲಿ ಈಗ? ಅವನ ಜೊತೆ ಮಾತಾಡಬೇಕು, ಅವನಿಗೆ ಈ ವಿಷಯ ಎಲ್ಲ ತಿಳಿಸ್ಬೇಕು. ಹೆಂಗೆ ತಿಳಿಸೋದು? ಫೋನು ಇಲ್ಲ, ನಮ್ಮಮ್ಮ ಫೋನ್ ಎಲ್ಲಿಟ್ಟೈತೆ ಅಂತನೂ ಗೊತ್ತಿಲ್ಲ. ಮನೇಲೇ ಅವರೇ. ಅರುಣ ನನ್ನ ಬಗ್ಗೆ ಏನು ಅನ್ಕೊಂಡವನೋ ಏನೋ, ಫೋನೇ ಎತ್ತುತ್ತಾ ಇಲ್ಲ ಅಂತ. ಈಗ ಭವ್ಯಂಗೆ ಹೇಳ್ ಕಳ್ಸೋಣ ಅಂದ್ರೆ ಅವಳೇ ನನ್ಗೆ ಈ ರೀತಿ ಎಲ್ಲ ಮೋಸ ಮಾಡಿ ಅವಳೇ ಇಷ್ಟಕ್ಕೆಲ್ಲ ಕಾರಣ ಆಗವಳೆ. ಅವಳು ನನ್ಗೆ ಹೆಲ್ಪ್ ಮಾಡ್ತಾಳ? ಅವಳು ಬ್ರೇಕಪ್ ಆಯ್ತು ಅಂತ ನಮ್ದು ಬ್ರೇಕಪ್ ಮಾಡ್ಬಿಟ್ಲು. ಥೂ, ಇಂಥ ಪಾಪಿ ಫ್ರೆಂಡು ಇರ್ತಾರ? ನನಗೆ ಏನ್ ಮಾಡ್ಲಿ? ನನ್ಗೆ ಯಾರು ಸಹಾಯ ಮಾಡ್ತಾರೆ? ಅವನು ಎಲ್ಲಿದ್ದಾನೆ ಅಂತನೂ ಗೊತ್ತಿಲ್ಲ. ಈಗ ನಾನು ಎಲ್ಲೂ ಹೋಗೋಕ್ಕಾಗಲ್ಲ. ನಾನು ಏನ್ ಮಾಡ್ಲಿ? ಊರಿಗೆ ಬೇರೆ ಇವತ್ತೇ ಹೊಂಟೋಯ್ತಾರಂತೆ. ಏನ್ ಮಾಡ್ಲಿ ನಾನು? ಒಂದು ಅರ್ಥ ಆಗ್ತಿಲ್ಲ. ಅವನಿಗೆ ವಿಷಯ ಎಲ್ಲ ಹೆಂಗ್ ತಿಳಿಸ್ಲಿ ದೇವ್ರೆ?
ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಇವ್ರು ನೋಡಿದ್ರೆ ಇಷ್ಟೊಂದು ಇದು ಮಾಡ್ತಾವ್ರೆ. ಇನ್ನು ಊರಿಗೆ ಹೊರ್ಟೋದ್ರೆ ಅವ್ನು ನಂಗೆ ಸಿಗಲ್ಲ, ಅವನ ಜೊತೆ ಮಾತಾಡೋಕ್ಕೂ ಆಯ್ಕಿಲ್ಲ. ಏನು ಮಾಡಲಿ ಈಗ ನಾನು? ಅಯ್ಯೋ.
ಹೋದೆ ನೋಡ್ಕೋಗೋಳ.
ಏ, ಇಲ್ಲೇ ಇಲ್ವಾ? ಇಲ್ಲೇ ಮನ್ಗವಳೆ ಮನ್ಗವಳೆಕಂತ ಎಲ್ಲ ಎತ್ಕೋ. ಅವನು ಫೋನ್ ಅಂತೂ ಮಾಡೋಕ್ಕಾಯ್ಕಿಲ್ಲ. ಅವನೆಲ್ಲ ಅವನೇ ಅಂತನೂ ಗೊತ್ತಿಲ್ಲ, ಎಲ್ಲಿ ಅಂತ ಹುಡ್ಕೊಂಡು ಹೋಗಾನೆ. ಇವಾಗ ಸ್ಕೂಲ್ಗೆ ಹೋಗೋ ಟೈಮು, ಬಂದು ಕಾಯ್ತಾ ಇರ್ತಾನೆ. ಯಾಕೆ ಬಂದಿಲ್ಲ ಅಂತ ಏನು ಅನ್ಕೋತಾನೋ ಏನೋ. ಆ ಭವ್ಯ ನನ್ನ ಬಗ್ಗೆ ಅವ್ನಿಗೆ ಇನ್ನೇನಾರು ಹೇಳ್ಬಿಡ್ತಾಳೋ ಏನೋ, ಏನು ಹೇಳ್ತಾಳೋ ಏನೋ.
ಯಾಕೆ ಫೋನ್ನೇ ಎತ್ತಿಲ್ವಲ್ಲ ಬಂಗಾರಿ? ಸೈಲೆಂಟ್ ಮಾಡ್ಬಿಟ್ಟವಳೆ ಸರಿ. ನಿನ್ನೆಯಿಂದ ಫೋನೇ ನೋಡಿಲ್ವಾ? ಎಷ್ಟು ಫೋನ್ ಮಾಡಿದ್ರು ಫೋನ್ ತೆಗಿತಿಲ್ಲ, ಆನ್ಲೈನ್ಗೂ ಬಂದಿಲ್ಲ, ಒಂದು ಮೆಸೇಜು ಮಾಡಿಲ್ಲ. ಯಾಕೆ? ಬರಲಿ ಕೇಳೋಣ. ಇದೇನು ಭವ್ಯ ಒಬ್ಳೆ ಬರ್ತಿದ್ಯಾ?
ಹ್ಮ್ ಯಾಕೆ?
ಬಂಗಾರಿಯಲ್ಲಿ?
ನನಗೇನು ಗೊತ್ತು?
ಯಾಕೆ ಭವ್ಯ, ನಿನಗೆ ಗೊತ್ತಿರದೆ ಇನ್ಯಾರಿಗೂ ಗೊತ್ತಿರುತ್ತೆ? ನಿನ್ನೆಯಿಂದ ಫೋನ್ ಮಾಡ್ತಾನೆ, ಎಷ್ಟು ಸಲ ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ. ಇವಾಗ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಬರ್ತೈತೆ ಫೋನು.
ಅದಕ್ಕೆ ನಾನೇನು ಮಾಡಲಿ?
ಅಲ್ಲ, ನಿನ್ನ ಜೊತೆನೇ ತಾನೇ ಬರ್ತಿದ್ದು, ನಿಮ್ಮನೆ ಪಕ್ಕ ಅಂತಾನೆ ಹೇಳ್ದೆ ತಾನೇ ಅವ್ರ ಮನೆ. ನಿನಗೆ ಗೊತ್ತಿಲ್ವಾ ಯಾಕೆ ಬಂದಿಲ್ಲ ಅಂತ? ಏನಾಯ್ತು, ಏನಾದರೂ ಪ್ರಾಬ್ಲಮಾ?
ಹಾಂ, ಪ್ರಾಬ್ಲಮ್ ಆಗದೆ ಇನ್ನೇನಾಗುತ್ತೆ? ಎಲ್ಲ ನಿನ್ನಿಂದಾನೆ.
ನನ್ನಿಂದನಾ?
ಹೌದು, ನಿನ್ನಿಂದಾನೆ.
ನಾನೇನು ಮಾಡಿದೆ ಭವ್ಯ?
ಅವಳಿಗೆ ಕೊಡ್ಸಿದ್ಯಲ್ಲ ಅಷ್ಟು ದೊಡ್ಡ ಮೊಬೈಲು, ಬಟ್ಟೆ, ಚಪ್ಪಲಿ, ಆಳು ಮೂಳು ಅಂತೇನೇನೋ ಕೊಡ್ಸಿದ್ಯಲ್ಲ. ಅವ್ರ ಮನೇಲಿ ಅಂತವೆಲ್ಲ ಕೊಡ್ಸಲ್ಲ, ಅದೆಲ್ಲ ಅವ್ರು ನೋಡಿದ್ದಾರೆ ಮನೇಲಿ. ಎಲ್ಲಿ ಬಂತು, ಯಾರು ಕೊಟ್ಟರು ಅಂತೆಲ್ಲ ಪ್ರಶ್ನೆ ಬಂದಿರುತ್ತೆ. ಆವಾಗ ನಿನ್ನ ವಿಷಯನೂ ಆಚೆ ಬಂದಿರ್ಬೋದು, ಅದಕ್ಕೆ ಬಂದಿಲ್ವೇನೋ ಸ್ಕೂಲ್ಗೆ.
ನೀನು ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ನಿನಗೆ ಗೊತ್ತಿಲ್ವಾ ಅವ್ರ ಮನೆಗೆ ಹೋಗ್ಲಿಲ್ವಾ ನೀನು?
ಹೋಗಿದ್ದೆ. ನಿಜ ಹೇಳಬೇಕು ಅಂದರೆ ಆ ಬಂಗಾರಿಗೆ ನಿನ್ ಕಂಡ್ರೆ ಇಷ್ಟನೇ ಇಲ್ವೇನೋ.
ಏನು ಮಾತಾಡ್ತಿದ್ಯಾ?
ಹೌದು, ಮತ್ತೆ ಮನೇಲಿ ನಿಮ್ಮ ಬಗ್ಗೆ ಎಲ್ಲ ವಿಷಯ ಗೊತ್ತಾಗಿದೆ. ಅವಳು ಫೋನ್ ಮಾಡೋದು ನಿನ್ಗೆ ಹೇಳ್ಬೇಕು ತಾನೆ.
ಏನು ಮನೇಲಿ ವಿಷಯ ಗೊತ್ತಾಗೋಯ್ತಾ? ಅವಳಿಗೆ ಗೊತ್ತಾದ್ಮೇಲೆ ಹೆಂಗೆ ಫೋನ್ ಮಾಡ್ತಾಳೆ ಪಾಪ.
ಏನು ಪಾಪ, ಎಲ್ಲ ನಿನ್ನ ತಲೆ. ನೀನು ಅನ್ಕೊಂಡಷ್ಟು ಒಳ್ಳೆ ಹುಡುಗಿ ಅಲ್ಲ ಅವಳು. ಅವಳು ಲವ್ ಮಾಡಿದ್ದು ನಿನ್ನ ಹತ್ರ ಚೆನ್ನಾಗಿ ದುಡ್ಡಿದೆ ಅಂತ. ಅವ್ರ ಮನೇಲಂತೂ ಅವ್ರ ಅಪ್ಪ ಅಮ್ಮ ಏನೂ ಕೊಡ್ಸಲ್ಲ. ನೀನು ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತೀಯಲ್ಲ, ಅದಕ್ಕೆ ನಿನ್ನ ಲವ್ ಮಾಡ್ತಿದ್ಲು. ಇವಾಗ ನಿನ್ನ ಜೊತೆ ಸುತ್ತಾಡಿ ಫೋನ್ ತೆಗೆಸ್ಕೊಂಡು ಅವಳಿಗೆ ಏನೇನು ಬೇಕು ಎಲ್ಲನೂ ಚೆನ್ನಾಗಿ ಶಾಪಿಂಗ್ ಮಾಡಿದ್ಲು. ಇವಾಗ ನಿನ್ನನ್ನು ಬಿಟ್ಟು ಇನ್ಯಾರನ್ನೋ ದುಡ್ಡಿರೋರ್ನ ನೋಡ್ತಾಳೆ ಅಷ್ಟೇ.
ಭವ್ಯ, ಹಂಗೆಲ್ಲ ಮಾತಾಡ್ಬೇಡ. ನೀನು ಹೇಳ್ದೆ ತಾನೆ ಅವ್ರ ಮನೆಯವ್ರಿಗೆ ವಿಷಯ ಗೊತ್ತಾಗಿದೆ ಅಂತ. ಪಾಪ ಅವ್ಳಿಗೆ ಎಷ್ಟು ಹೊಡೆದು ಬಡ್ದು ಮಾಡ್ತಾವ್ರೋ, ನೀನು ನೋಡಿದ್ರೆ ಈ ಥರ ಮಾತಾಡ್ತೀಯಲ್ಲ.
ಏನೋಪ್ಪ, ಇರೋ ವಿಷಯನ ಹೇಳ್ದೆ. ಅವಳ ಬಗ್ಗೆ ನಿನ್ಗಿಂತ ಚೆನ್ನಾಗಿ ನನಗೆ ಗೊತ್ತು. ಅವ್ರ ಮನೆಗೆ ವಿಷಯ ಗೊತ್ತಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಅಷ್ಟೇ. ಗೊತ್ತಾಗಿದೆಯಲ್ವೋ ಗ್ಯಾರಂಟಿ ಗೊತ್ತಿಲ್ಲ. ಆದರೆ ಅವಳು ಮಾತ್ರ ಬೇಕು ಅಂತಾನೆ ನಿನ್ನ ಅವಾಯ್ಡ್ ಮಾಡ್ತಾ ಇರಬೇಕು. ಅರುಣ, ನೀನು ತುಂಬ ಒಳ್ಳೆ ಹುಡುಗ, ಅವಳಿಂದೆ ಬೀಳ್ಬೇಡ. ನಿನ್ಗಿನ್ನೂ ಒಳ್ಳೆ ಹುಡುಗಿ ಸಿಗ್ತಾಳೆ. ಅವಳು ಬರೀ ದುಡ್ಡು ಆಸೆ ಪಡ್ತಾಳೆ ಅಷ್ಟೇ. ನೀನೇ ಯೋಚನೆ ಮಾಡು. ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲದಾಗ ನೀನು ಪ್ರಪೋಸ್ ಮಾಡಿದಾಗ ಅವಳು ಒಪ್ಕೊಂಡ್ಲಾ? ನಾನು ಯಾರನ್ನೂ ಲವ್ವೇ ಮಾಡಲ್ಲ, ನಂಗೆ ಲವ್ ಅಂದ್ರೆ ಆಗೋದೇ ಇಲ್ಲ ಅಂತ ಹೇಳ್ತಿದ್ಲು. ನಿಂಗೆ ಗೊತ್ತಾ, ನನ್ನ ಹತ್ರನೇ ಒಂದಿನ ಹೇಳಿದ್ಲು, ನಮ್ಮನೆ ತುಂಬ ಬರ್ತಾನ, ನಾನು ಚೆನ್ನಾಗಿರೋರ್ನೇ ಮದುವೆ ಆಗೋದು, ಆಸ್ತಿ ಇರೋರ್ನೇ ಮದುವೆ ಆಗೋದು, ಚೆನ್ನಾಗಿ ದುಡ್ಡಿರಬೇಕು ಅಂಥವ್ರನ್ನೇ ಮದುವೆ ಆಗೋದು ಅಂತ ಒಂದ್ಸಲ ನನ್ಗೆ ಹೇಳಿದ್ಲು ಗೊತ್ತಾ. ಆಮೇಲೆ ಆಮೇಲೆ ನಿನ್ನ ಬಗ್ಗೆ ನಾನು ಹೇಳಕ್ಕೆ ಶುರು ಮಾಡಿದೆ ಅವಳಿಗೆ. ನೀನು ಅಷ್ಟೊಂದು ಫೋರ್ಸ್ ಮಾಡ್ತಿದ್ದಲ್ಲ ಅದಕ್ಕೆ. ಅರುಣ್ ಅವ್ರ ಮನೆ ಕಡೆನೂ ಚೆನ್ನಾಗಿದ್ದಾರೆ, ಅವ್ರ ಅಪ್ಪ ಅಮ್ಮ ಚೆನ್ನಾಗಿ ಆಸ್ತಿ ಮಾಡಿಟ್ಟವ್ರೆ, ಅವನ ಹತ್ರ ಒಳ್ಳೆ ದುಡ್ಡಿದೆ ಅಂತ ನಾನು ಹೇಳಕ್ಕೆ ಶುರು ಮಾಡಿದಾಗ ನಿನ್ನ ಮೇಲೆ ಲವ್ ಆಗಿದ್ದು ಅವಳಿಗೆ ಗೊತ್ತಾ.
ಅವಳೇನು ನಿನ್ನ ನೋಡಿ ಲವ್ ಮಾಡಿಲ್ಲ, ನಿನ್ನ ಹತ್ರ ಚೆನ್ನಾಗಿ ದುಡ್ಡಿದೆ ಅಂತ ನಾನು ಹೇಳಿದ್ಮೇಲೆ ಅವಳು ನಿನ್ನ ಲವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಅಷ್ಟೆಲ್ಲ ತೆಗೆಸ್ಕೊಂಡು ಈಗ ನೀನು ಯಾಕೆ ನಮ್ಮ ಮನೆಯವ್ರಿಗೆ ಸುಮ್ಮನೆ ವಿಷಯ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು ನಿನ್ನ ಜೊತೆ ಬ್ರೇಕಪ್ ಮಾಡ್ಕೋತಾಳೆ ಅಷ್ಟೇ.
ಇಲ್ಲ, ಪಾಪ ಮನೆಯವ್ರಿಗೆ ಗೊತ್ತಾದ್ಮೇಲೆ ಏನಾಗಿದೆಯೋ ಏನೋ.
ಹ್ಞೂ ಬಿಡಪ್ಪ, ನಾನು ಹೇಳೋದು ಹೇಳಿದ್ದೀನಿ, ಇನ್ಮೇಲೆ ನಿನ್ನಿಷ್ಟ.
ನೀನು ಅವಳು ಮಾತಾಡ್ಸ್ನಿಲ್ವಾ?
ಇಲ್ಲ, ಅವ್ರ ಮನೆಗೆ ಹೋಗ್ಲಿಲ್ಲ.
ಹೋಗ್ಬೇಕು ತಾನೆ, ಸ್ಕೂಲ್ಗೆ ಯಾಕೆ ಬರಲ್ಲ ಅಂತ ಕೇಳ್ಬೇಕು ತಾನೆ.
ಏ ಅವ್ರ ಅಮ್ಮಂಗೆ ಕೇಳಿದೆ ಅಷ್ಟೇ, ಬರಲ್ಲ ಅಂತಂತು ಅಷ್ಟೇ, ಇನ್ನೇನು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದೆಲ್ಲ ನಿಮ್ಗೆ ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ.
ಪ್ಲೀಸ್ ಭವ್ಯ, ಅವಳ ಫೋನು ಸ್ವಿಚ್ ಆಫ್ ಆಗಿಬಿಟ್ಟದೆ, ಅವ್ರ ಮನೆಯಾದರೂ ತೋರಿಸ್ತೀಯಾ?
ಹಾಂ, ನಾನ್ಯಾಕೆ ತೋರಿಸ್ಲಿ? ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾದರೆ ಸುಮ್ಮನೆ ಬಿಡ್ತಾರ ನನ್ನ? ನಾನು ಈ ರೀತಿ ಎಲ್ಲ ಹೆಲ್ಪ್ ಮಾಡ್ತಿದ್ದೀನಿ ಅಂತ ನಮ್ಮ ಮನೆಗೆ ಹೇಳ್ಬಿಟ್ರೆ ನಾನೊಂದು ಸುಮ್ಮನೆ ಬಿಡ್ತಾರಾ? ನಾನು ಏನು ಹೆಲ್ಪ್ ಮಾಡಲ್ಲಪ್ಪ, ದಯವಿಟ್ಟು ನನ್ನ ಬಿಟ್ಬಿಡು, ಬಾಯ್.
ಭವ್ಯ ಪ್ಲೀಸ್ ಭವ್ಯ, ಅಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅವಳನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ನಿಮ್ಮನೆ ಪಕ್ಕನೇ ಅಂತ ಇಲ್ಲ ಅವ್ರ ಮನೆ. ನಿಮ್ಮನೆ ಎಲ್ಲಿ?
ಏ ನಾನು ಏನು ಹೇಳಲ್ಲ, ನನಗೆ ಯಾಕೆ ಬೇಕು ಅದೆಲ್ಲ.
ಸರಿ ಬಿಡು, ನೀನು ಹೇಳಲಿಲ್ಲ ಅಂದರೆ ಸಂಜುಗೆ ಗೊತ್ತಲ್ವಾ ನಿಮ್ಮನೆ, ಅವ್ನು ಕೇಳ್ಕೊಂಡೇ ಬರ್ತೀನಿ. ನಿಮ್ಮನೆ ಸಿಕ್ಕಿದ್ರೆ ಅವ್ರ ಮನೆನೂ ಸಿಗ್ಬೋದು.
ಸಂಜೆ ಜೊತೆ ನಾನು ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಅವ್ನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಅವ್ನು ಕರ್ಕೊಂಡು ಏನಾರು ನಮ್ಮ ಮನೆ ಕಡೆ ಬಂದರೆ ನಾನು ಸುಮ್ಮನೆ ಇರಲ್ಲ ಆಮೇಲೆ.
ಏನು ಭವ್ಯ ಇಷ್ಟೊಂದು ಬದಲಾಗ್ಬಿಟ್ಟಿದ್ಯಾ? ನಿನ್ನ ಮಾತೆ ಒಂಥರ ಇದೆ, ಯಾಕೆ ಇದ್ದಕ್ಕಿದ್ದಂಗೆ ಹೆಂಗೆ ಆಡ್ತಿದ್ಯಾ? ಏನಾಯಿತು? ಎಲ್ಲ ವಿಚಿತ್ರವಾಗಿ ನಡೀತಿದೆ, ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನೀನು ನೋಡಿದ್ರೆ ಆ ಸಂಜೆ ಜೊತೆ ಇದ್ದಕ್ಕಿದ್ದಂಗೆ ಬ್ರೇಕಪ್ ಮಾಡ್ಕೊಂಡೆ ಏನೇನೋ ವಿಷಯಕ್ಕೆ. ಈಗ ನೋಡಿದ್ರೆ ಒಂಥರ ಮಾತಾಡ್ತಿದ್ಯಾ, ಬಂಗಾರಿ ಬಗ್ಗೆನೂ ಏನೂ ಹೇಳ್ತಿಲ್ಲ, ಅವಳು ಸ್ಕೂಲ್ಗೂ ಬರ್ತಿಲ್ಲ. ನೀನೇ ಹೆಲ್ಪ್ ಮಾಡು ಪ್ಲೀಸ್. ನಿನ್ನ ಹತ್ರ ಫೋನ್ ಇದೆ ಅಲ್ವಾ, ಅವಳಿಗೆ ತಗೊಂಡೋಗಿ ಕೊಡು, ಒಂದೇ ನಿಮಿಷ ಮಾತಾಡ್ತೀನಿ, ಏನಾಯಿತು ಅಂತನಾದರೂ ಕೇಳ್ತೀನಿ. ಇಲ್ಲ ನೀನೇ ತಿಳ್ಕೊಂಡು ಬಂದಾದರೂ ಹೇಳು ಪ್ಲೀಸ್ ಭವ್ಯ.
ಆಗಲ್ಲ ಕಣೋ, ನನ್ನ ಹತ್ರನೂ ಫೋನ್ ಇಲ್ಲ. ನಮ್ಮಮ್ಮ ಇವಾಗ ನೀನು ಎಸ್ ಎಲ್ ಸಿ ಚೆನ್ನಾಗಿ ಓದ್ಕೊ ಅಂತ ಫೋನ್ ಕಿತ್ತಿಟ್ಕೊಂಡವ್ರೆ, ನನಗೆ ಫೋನೇ ಕೊಡ್ತಿಲ್ಲ. ಮನೆಯಿಂದ ಆಚೆ ಹೋಗೋಕ್ಕೂ ಬಿಡಲ್ಲ ಗೊತ್ತಾ?
ಅಯ್ಯೋ ಈಗ ಏನು ಮಾಡೋದು ಭವ್ಯ, ಹೆಂಗೆ ವಿಷಯ ತಿಳ್ಕೊಳ್ಳೋದು?
ನಾನೊಂದು ಮಾತೇ ಇಲ್ಲ.
ಅದೇನು ಹೇಳು ಭವ್ಯ.
ನೀನು ಸುಮ್ಮನೆ ಆ ಬಂಗಾರಿನ ಮರ್ತು ತೆಪ್ಪಗಿರೋದು ವಾಸಿ. ಅವಳು ಇನ್ಮೇಲೆ ನಿಂಗೆ ಸಿಗಲ್ವೋ ಏನೋ.
ಏನು ಭವ್ಯ ನಿನ್ನ ಮಾತಿನ ಅರ್ಥ?
ಅವಳ ಕೆಲಸ ಮುಗೀತಲ್ಲ, ನಿನ್ನ ಹತ್ರ ಅಷ್ಟು ದೊಡ್ಡ ಫೋನು ತೆಗೆಸ್ಕೊಂಡಾಯ್ತು, ಅವಳಿಗೆ ಬೇಕಾಗಿದ್ದೆಲ್ಲ ತೆಗೆಸ್ಕೊಂಡಾಯ್ತು. ಈಗ ಬೇರೆ ಹುಡುಗನ್ಗೆ, ದುಡ್ಡಿರೋ ಹುಡುಗನ್ಗೆ ಟ್ರೈ ಮಾಡ್ಬೋದೇನೋ. ಇಷ್ಟೆಲ್ಲ ಹೇಳಿದ್ದೀನಿ, ನಿನ್ನ ಜೀವನ ನೀನು ನೋಡ್ಕೊಂಡ್ರೆ ನಿನಗೆ ಒಳ್ಳೇದು. ಬರ್ಲಾ, ಬಾಯ್.
ಅಯ್ಯೋ ದೇವ್ರೆ, ನಾನು ಇವಾಗ ಏನು ಮಾಡಲಿ? ಇವಳು ನೋಡಿದ್ರೆ ವಿಚಿತ್ರವಾಗಿ ಮಾತಾಡ್ತಾಳೆ. ಇವಳಿಗೇನಾಯಿತು? ಅಲ್ಲ, ನನಗೆ ಹೆಲ್ಪ್ ಮಾಡೋಕ್ಕಾಗಲ್ವಾ? ಬಂಗಾರಿಗೆ ಏನಾಯಿತು? ಯಾಕೆ ಬರ್ತಿಲ್ಲ? ಫೋನ್ ಯಾಕೆ ಸ್ವಿಚ್ ಆಫ್ ಆಗದೆ? ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗ್ಬಿಟ್ಟಿದೆ ಅನಿಸ್ತದೆ. ಇವಳು ನೋಡಿದ್ರೆ ಹಂಗೂ ಹೇಳ್ತಾಳೆ ಹಿಂಗೂ ಹೇಳ್ತಾಳೆ, ಬಂಗಾರಿ ಬಗ್ಗೆ ಏನೇನೋ ತಪ್ಪಾಗಿ ಹೇಳ್ತಾಳೆ. ಅಯ್ಯೋ ತಲೆ ಕೆಟ್ಟೋಗ್ತೈತೆ. ಮೊದಲು ಅವಳ ಜೊತೆ ಮಾತಾಡಬೇಕು. ಅವ್ರ ಮನೆ ಎಲ್ಲಿರೋದು ಅಂತನೂ ಗೊತ್ತಿಲ್ಲ, ಅವಳ ಜೊತೆ ಹೆಂಗೆ ಮಾತಾಡೋದು? ಪಾಪ ಅವಳಿಗೂ ಫೋನ್ ಮಾಡೋಕ್ಕಾಗ್ತಾ ಇದೋ ಇಲ್ವೋ, ನಮ್ಮನೇನೂ ಅವಳಿಗೆ ಗೊತ್ತಿಲ್ಲ. ಆ ಕಡೆ ಬರಲಿ ಅಂದರೆ ನನಗೂ ಅವ್ರ ಮನೆ ಗೊತ್ತಿಲ್ಲ. ಈಗ ಏನಪ್ಪ ಮಾಡೋದು, ಏನು ಮಾಡಲಿ ಈಗ? ಒಂದು ಗೊತ್ತಾಗ್ತಿಲ್ಲ. ಸಂಜುನಾದರೂ ಕೇಳೋಣ, ಅವನಿಗೆ ಭವ್ಯ ಮನೆ ಗೊತ್ತಿರುತ್ತೆ. ಭವ್ಯ ಮನೆ ಪಕ್ಕನೇ ಬಂಗಾರಿ ಮನೆ ಅಂತ ಹೇಳಿದ್ಲು, ಏನಾದರೂ ಗೊತ್ತಾದರೂ ಗೊತ್ತಾಗ್ಬೋದು. ಸಂಜುನೇ ಕೇಳೋಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.